ನೋಡಿ, ಮಾಧ್ಯಮದ ಮುಂದೆ ಯಾರು ಏನು ಬೇಕಾದರೂ ಮಾತಾಡ್ಬೋದು, ನಾನು ಮಾತಾಡ್ಬೋದು. ರಾಜ್ಯದ ನಮಗೆ ಕೇಂದ್ರ ನಾಯಕರು ಸೂಚನೆ ಕೊಡ್ತಾರೆ, ಈ ನಮ್ಮ ಹೋರಾಟ congress ವಿರುದ್ಧ, ಆಂತರಿಕ ಯಾವುದು ಇರಬಾರ್ದು ಅಂತ ಹೇಳಿದರೆ ಇದು ನಾವು ಸುಮ್ಮನಿದೀವಿ ಅಂದರೆ ಇದು ನಮ್ಮ ದೌರ್ಬಲ್ಯ ಅಲ್ಲ. ಮೇಲ್ನವ್ರು ಹೇಳಿ ಮೇಲೆ ಒಂದು ನಿಮಿಷ, ಮೇಲ್ನವ್ರು ಹೇಳಿ ಮೇಲೆ ಒಂದು ನಿಮಿಷ ಹೇಳಿ, ಮೇಲ್ನವ್ರು ಹೇಳಿ ಮೇಲೆ ನಾವು ರಾಷ್ಟ್ರೀಯ ನಾಯಕರ ಮಾತಿಗೆ ಗೌರವವನ್ನು ಕೊಟ್ಟಿದ್ದೀವಿ.
ನಿಮ್ಮ ಜಿಲ್ಲೆಯ ಶಾಸಕರೊಬ್ಬರ ನೇತೃತ್ವದಲ್ಲಿ ಮಾಜಿ ಸಂಸದರ, ದಾವಣಗೆರೆಯ ಮಾಜಿ ಸಂಸದರ ನೇತೃತ್ವದಲ್ಲೇ ಹೋಗಿದ್ದಾರೆ.
ಇದು ನಮ್ಮ ದೌರ್ಬಲ್ಯ ಅಲ್ಲ. ಸೂರ್ಯಚಂದ್ರ ಎಷ್ಟು ಸತ್ಯನೋ ರಾಜ್ಯದ ಅಧ್ಯಕ್ಷರಾಗಿ ವಿಜಯೇಂದ್ರ ಅವರು ಮುಂದುವರಿತಾರೆ. ಅವರ ನೇತೃತ್ವದಲ್ಲೇ 2028 ವಿಧಾನಸಭೆ ಚುನಾವಣೆ ಎದುರಿಸ್ತೀವಿ. ಮತ್ತೊಮ್ಮೆ ಭಾರತೀಯ ಜನತಾ ಪಾರ್ಟಿ ಅಧಿಕಾರಕ್ಕೆ ಬಂದೇ ಬರ್ತೀವಿ. ಏನಾಗಿದೆ, ಅವರ ಕ್ಷೇತ್ರದಲ್ಲಿ ಸಂಘಟನೆ ಇಲ್ಲ, ಸದಸ್ಯತ್ವ ಅಭಿಯಾನ ಇಲ್ಲ, ಮನ್ ಕಿ ಬಾತ್ ವೀಕ್ಷಣೆ ಇಲ್ಲ, ಅಥವಾ ಪೂರ್ತಿ ಬಿಗ್ ಜೀರೋ. ಆದರೆ ಕ್ಷೇತ್ರದಲ್ಲೇ ಜೀರೋ. ದಿಲ್ಲಿಗೆ ಹೋಗಿ ಹಣ ಇದೆ ಅಂತೇಳಿ ಫ್ಲೈಟ್ ಟಿಕೆಟ್ ಮಾಡಿಸಿ ದಿಲ್ಲಿಗೆ ಹೋಗಿ ಚಾ ಕುಡಿ, ಯಾವ ರಾಷ್ಟ್ರೀಯ ನಾಯಕರಿಗೂ ಸಮಯ ಕೊಟ್ಟಿಲ್ಲ. ರಾಷ್ಟ್ರೀಯ ನಾಯಕರು ಸಮಯನೇ ಕೊಡಲ್ಲ. ಯಾಕಂದ್ರೆ ಅವರು ಲೋಕಸಭೆ ಅಧಿವೇಶನ ಬ್ಯುಸಿ ಆದರೆ ದೇಶದಲ್ಲಿರ್ತಕ್ಕಂಥ ಜ್ವಲಂತ ಸಮಸ್ಯೆಗಳ ಬಗ್ಗೆ ಕೇಂದ್ರ ಸರ್ಕಾರ ಸಾಕಷ್ಟು ಒಳ್ಳೆ ಕೆಲಸ ಮಾಡ್ತದೆ. ಇವ್ರ ಕ್ಷೇತ್ರದಲ್ಲಿ ಬಿಗ್ ಜೀರೋ, ಯಾರು ಹೋಗ್ತಾರಲ್ಲ. ಬಹುಶಃ ಎಲ್ಲ ಕಡೆ ದಿಲ್ಲಿಗೆ ಹೋಗಿ ಕಾಫಿ ಟೀ ಕುಡಿದು ಅದನ್ನೇ ದೊಡ್ಡ ಸುದ್ದಿ ಮಾಡ್ಬೇಕಂತ ಕೆಲವರು ಆ ಕಡೆ ಗಮನ ಹರಿಸೋದಾದರೆ ರಾಜ್ಯದ ಜನ ಪ್ರಜ್ಞಾವಂತ ಮತದಾರರೆ. ಈ ಹಿಂದೆ ಯಡಿಯೂರಪ್ಪನವ್ರು ಕೊಟ್ಟಂಥ ಒಳ್ಳೆ ಕೆಲಸಗಳು ಅದು ನಮ್ಮ ಶ್ರೀರಕ್ಷೆ, ನರೇಂದ್ರ ಮೋದಿಯವರ ಶ್ರೀರಕ್ಷೆ. ಇನ್ನು ಕೆಲವ್ರಿಗೆ ಹೇಳ್ತೀನಿ, ಯಾರು ಮೊನ್ನೆ ಕೆಲವರು ಹೇಳಿಕೆ ನೋಡಿದೆ, ನಮ್ಮ ಭಾಳಷ್ಟು ಕಾರ್ಯಕರ್ತರು ಮುಖಂಡರು ಹೇಳ್ತಾರೆ ಜಿಲ್ಲಾಧ್ಯಕ್ಷ ಬದಲಾವಣೆ ಆಗ್ಬೇಕು, ರಾಜ್ಯಾಧ್ಯಕ್ಷ ಬದಲಾವಣೆ ಆಗ್ಬೇಕು. ಯಾರು ಹೇಳಿದ್ರಪ್ಪ ನಿಮಗೆ? ಅದೇ ಏನೂ ಕೆಲಸ ಮಾಡಿಲ್ಲ ನಿಮ್ಮ ನಿಮ್ಮ ಕ್ಷೇತ್ರದಲ್ಲಿ, ಅಭಿವೃದ್ಧಿನೂ ಇಲ್ಲ, ಜನರ ಕೈಗೆ ಸಿಗೋದೇ ಇಲ್ಲ, ಶೂನ್ಯ ಸಾಧನೆ. 100ಕ್ಕೆ ಎಷ್ಟು ಮಾರ್ಕ್ಸ್ ಕೊಡ್ತೀವಿ ಅಂದ್ರೆ ಅಲ್ಲಿ ಜನ ಹೇಳ್ತಾರೆ 0. ಹಾಗಾಗಿ ಚಳಿ ಭಾಳ ಇದೆ, ಭಾಳ ಫಾಗಿದೆ ಅಲ್ಲಿ. ಚೆನ್ನಾಗಿ ರಗ್ಗು ಬೆಡ್ಶೀಟು ಅಥವಾ ಏನೇನು ಬೇಕೋ ತಗೊಂಡು ಬೆಚ್ಚಿಗೆ ಹೋಗಿ ಬೆಚ್ಚಗೆ ಬರ್ರಿಯಪ್ಪ ಅಂತ ಹೇಳಿದ್ವಿ.
ಯಾರು ಹೇಳ್ತಾ ಇದ್ದಾರೆ ಸರ್? ಯಾರು ಹೇಳ್ತಾ ಇದ್ದಾರೆ ಸರ್?
ಯಾರು ರಾಜ್ಯದ ಅಧ್ಯಕ್ಷರು ನಮ್ಮ ದಾವಣಗೆರೆ ಜಿಲ್ಲಾ ಅಧ್ಯಕ್ಷರನ್ನ ಬದಲಾವಣೆ ಮಾಡ್ತೀವಿ ಅಂತೇಳಿ ಹಗಲ್ಗನ್ಸ್ಕೊಳ್ತಾರ, ಅವರಿಗೆ ನಾನು ಸಲಹೆ ಕೊಡ್ತೀನಿ. ಚಳಿ ಭಾಳ ಇದೆ, ಆರೋಗ್ಯದ ಬಗ್ಗೆ ಗಮನ ಹರಿಸಿ, ನಿಮ್ಮ ಆರೋಗ್ಯದ ಬಗ್ಗೆ ನಮಗೆ ಕಳಕಳಿ ಇದೆ. ಹಾಗಾಗಿ ಅಲ್ಲಿ ಕಾಫಿ ಟೀ ಕುಡಿದು ಸುದ್ದಿ ಮಾಡೋದು ಬೇಡ. ಇಲ್ಲಂಗೆ congress ಸು ಮತ್ತು ಈ ಮಾನ್ಯ ಮುಖ್ಯಮಂತ್ರಿಗಳು ಉಪಮುಖ್ಯಮಂತ್ರಿಗಳ ಮಧ್ಯೆ ಕುರ್ಚಿ ಕದನ ನಡೀತೈತಲ್ಲ.
ಸರ್, congress ಅವ್ರು ಹೇಳ್ತಾ ಇರೋದು bjp 10 ಬಾಗಿಲು 100 ಬಾಗಿಲು ಅನ್ನೋ ಮಾತನ್ನ ಹೇಳ್ತಿದ್ದಾರೆ. ಅಧಿವೇಶನದಲ್ಲೂ ಕೂಡ ಪ್ರಸ್ತಾಪ ಮಾಡಿದಾಗ ವಿಜೇಂದ್ರ ಬದಲಾವಣೆಗೆ ಎಷ್ಟು ಜನ ದೆಹಲಿ ದಂಡಯಾತ್ರೆ ಮಾಡ್ತಿದ್ದಾರೆ ಮಾತನ್ನ ಪ್ರಶ್ನೆ ಮಾಡಿದ್ದಾರೆ ಸರ್ congress ಅವರು.
ಯಾರು ಪ್ರಸ್ತಾವ ಮಾಡಿದ್ದಾರೆ?
ಎಂ.ಬಿ. ಪಾಟೀಲ್ ಆದಿಯಾಗಿ ಎಲ್ಲರೂ ಕೂಡ ಪ್ರಶ್ನೆ ಮಾಡ್ತಿದ್ದಾರೆ ಸರ್.
ಎಂ.ಬಿ. ಪಾಟೀಲ್ರು ಅವರು ಅವಕಾಶವಾದಿ ರಾಜಕಾರಣಿ. ನನಗೆ ಯಾಕೆ ಲಿಂಗಾಯತರ ಕೋಟದಲ್ಲಿ ಮುಖ್ಯಮಂತ್ರಿ ಆಗಬಾರ್ದು ಅಂತೇಳಿ ಅವರೂ ಕಾಯ್ತಾರೆ, ಪರಮೇಶ್ವರರು ಕಾಯ್ತಾರೆ. ಭಾರತೀಯ ಜನತಾ ಪಾರ್ಟಿಲಿ ಯಾವುದೇ ಬಣಗಳಿಲ್ಲ. ಭಾರತೀಯ ಜನತಾ ಪಾರ್ಟಿ ಕಮಲದ ಚಿಹ್ನೆ. ನಮ್ಮ ನಾಯಕರ್ಯಾರು? ರಾಷ್ಟ್ರದಲ್ಲಿ ಮೋದಿ, ಅಮಿತ್ ಶಾ, ನಡ್ಡಾ. ರಾಜ್ಯದಲ್ಲಿ ಯಡಿಯೂರಪ್ಪ ನಮ್ಮ ಸರ್ವೋಚ್ಚ ನಾಯಕರು. ಅವರ ಮಾರ್ಗದರ್ಶನದಲ್ಲಿ ಮತ್ತು ಕಾರ್ಯಕರ್ತರ ಅಪೇಕ್ಷೆಯಂತೆ ಒಳ್ಳೆ ಕೆಲಸ ಮಾಡೋದು. ಅಧಿವೇಶನದ ಒಳಗೆ ಹೊರಗೆ ಈ ಸರ್ಕಾರಕ್ಕೆ ಚಾಟಿ ಏಟು ಬೀಸ್ತಕ್ಕಂಥ ಕೆಲಸವನ್ನು ನಮ್ಮ ರಾಜ್ಯದ ಅಧ್ಯಕ್ಷರು, ಪ್ರತಿಪಕ್ಷಗಳು ನಾಯಕರು ಮಾಡ್ತಾ ಇದ್ದಾರೆ. ಸೂರ್ಯಚಂದ್ರ ಎಷ್ಟು ಸತ್ಯನೋ ರಾಜ್ಯದ ಅಧ್ಯಕ್ಷರು ಮುಂದುವರಿತಾರೆ ಮತ್ತು ಅವ್ರ ನೇತೃತ್ವದಲ್ಲಿ ಅಧಿವೇಶನದ ಒಳಗೆ ಹೊರಗೆ ರೈತರು ಬೆಳೆದಂಥ ಭತ್ತ, ಮೆಕ್ಕೆಜೋಳ ಖರೀದಿ ಕೇಂದ್ರ ಪ್ರಾರಂಭ ಮಾಡಿ ಸಂಪೂರ್ಣ ಖರೀದಿ ಮಾಡಬೇಕು. ಹಾಲಿಗೆ ಪ್ರೋತ್ಸಾಹಧನ ಬಿಡುಗಡೆ ಮಾಡಬೇಕು. ಕಳೆದ 2 ವರ್ಷದಿಂದ ಪ್ರೋತ್ಸಾಹಧನ ಬಿಡುಗಡೆ ಮಾಡಿಲ್ಲ.
ಸೋಮಣ್ಣ ರಾಜ್ಯಾಧ್ಯಕ್ಷರಾಗ್ತಾರೆ ಅಂತ ಸರ್.
ಒಂದು ನಿಮಿಷ, ಹಾಲಿಗೆ ತಡಿ, ಹಾಲಿಗೆ ಪ್ರೋತ್ಸಾಹಧನ ಬಿಡುಗಡೆ ಮಾಡಿಲ್ಲ.
ಈಗ ಸೋಮಣ್ಣವ್ರನ್ನ ಭೇಟಿ ಮಾಡಿದ್ದಾರೆ ಸರ್.
ಮತ್ತು ಈ ಹಿಂದೆ ನಮ್ಮ ಸರ್ಕಾರ ಇದ್ದಾಗ ಒಬ್ಬ ರೈತ ಬೋರ್ವೆಲ್ ತೆಗ್ಸಿದ್ರೆ 25,000 ರೂಪಾಯಿಗೆ ಕನೆಕ್ಷನ್ ಕೊಡಿಸ್ತಾ ಇದ್ರು. ಇವತ್ತು 4ರಿಂದ 5 ಲಕ್ಷ ರೂಪಾಯಿ. ಇವೆಲ್ಲ ಜ್ವಲಂತ ಸಮಸ್ಯೆಗಳು. ರಾಜ್ಯ congress ಸರ್ಕಾರ ಸತ್ತೋಗಿದೆ. ಇದ್ರ ವಿರುದ್ಧ ಹೋರಾಟ ನಮ್ಮ ರಾಜ್ಯದ ಅಧ್ಯಕ್ಷರು, ಪ್ರತಿಪಕ್ಷ ನಾಯಕರ ನೇತೃತ್ವದಲ್ಲಿ ಅಧಿವೇಶನದ ಒಳಗೆ ಹೊರಗೆ ಹೋರಾಟ ನಡೆಯಿತು. ಇದು ಶತಸಿದ್ಧ.
ರೆಬಲ್ ಟೀಮು
ಸರ್, ಈಗ ನೀವು ಒಂದು ಮಾತು ಹೇಳಿರಿ, ಯಡಿಯೂರಪ್ಪನವರು ನಮ್ಮ ನಾಯಕರು ಅಂತ.
ಹೌದು.
ಯಡಿಯೂರಪ್ಪನವರು ಇಲ್ಲಿ ರಾಜಕೀಯ ನಿವೃತ್ತಿ ತಗೊಂಡು ಮನೇಲಿದ್ದಾರೆ. ಹಂಗಾರೆ ಬಿಜೆಪಿಲಿ ಯಾರು ನಾಯಕರೇ ಇಲ್ವಾ ಸರ್ ಹಂಗಾರೆ?
ನೋಡಿ, ಈಗ ಕರ್ನಾಟಕದಲ್ಲಿ ಭಾರತೀಯ ಜನತಾ ಪಾರ್ಟಿಯನ್ನು ಕಟ್ಟಿ ಬೆಳೆಸಿದ್ದು ನಮ್ಮ ನಾಯಕರಾದ, ರೈತ ನಾಯಕರಾದ, ಹೋರಾಟಗಾರರಾದ ಬಿ.ಎಸ್. ಯಡಿಯೂರಪ್ಪನವರು. ರಾಜ್ಯದ ಜನ ಮಾತಾಡ್ತಾರೆ, ಯಡಿಯೂರಪ್ಪ ಗುಡುಗಿದರೆ ವಿಧಾನಸೌಧ ನೋಡುವುದು ಅಂತ ಒಬ್ಬ ಹೋರಾಟಗಾರ. ಕರ್ನಾಟಕದಲ್ಲಿ ಭಾರತೀಯ ಜನತಾ ಪಾರ್ಟಿ ಅವರ ಉಸಿರಿನಲ್ಲಿ ಸಹ, ಅವರ ರಕ್ತದ ಕಣಕಣದಲ್ಲೂ ಹಿಂದುತ್ವ, ರೈತರು, ಪಕ್ಷ ಸಂಘಟನೆ, ಬೇರೆ ನಾಯಕರಿಲ್ಲ ಅಂತ ಇಲ್ಲ, ಅವರ ಕಟ್ಟಿ ಅವರ ಮಾರ್ಗದರ್ಶನದಲ್ಲಿ ಉಳಿದಂಥ ಎಲ್ಲ ನಾಯಕರು ಪಕ್ಷದ ಸಂಘಟನೆಗೆ ಕೈ ಜೋಡಿಸಿದ್ದಾರೆ.
ಬಾಲಕೃಷ್ಣ ಅವರು bjp ಸತ್ತೋಗಿದೆ, ಅಪೋಸಿಷನ್ ಅವರು ನಿಮ್ ಕೂಡ ಮಾತಾಡುವಂತ ಧೈರ್ಯ ಇಲ್ಲ ಅಸೆಂಬ್ಲಿ ಒಳಗಡೆ. ಸಿದ್ದರಾಮಯ್ಯ ಮತ್ತೆ DK Shivakumar ಎದುರು
ಆಯ್ತಣ್ಣ, ಮೊನ್ನೆ ಮೊನ್ನೆ ತಾನೇ ಡೆಲ್ಲಿಗೆ ಹೋಗಿ ಸಿದ್ದರಾಮಯ್ಯ ಹೇಳ್ತಾರೆ ಇದು ಮಾಧ್ಯಮದ ಸೃಷ್ಟಿ, ಪ್ರತಿಪಕ್ಷಗಳ ಸೃಷ್ಟಿ ಅಂತ ಹೇಳ್ತಾರೆ ಸಿದ್ದರಾಮಯ್ಯರು. ನಿನ್ನೆ ನಾವಿಬ್ಬರು ಬ್ರದರ್ಸ್ ಅಂತ ಹೇಳ್ತಾರೆ. ಕಳೆದ ಒಂದು ತಿಂಗಳಿಂದ ಏನು congress DK Shivakumar versus Siddaramaiah ಮಧ್ಯೆ ಟ್ವಿಟ್ಟರ್ ಆಯಿತು. ಕೊಟ್ಟು ಮಾತು ಉಳಿಸಬೇಕು, ಜಗತ್ತಿನಲ್ಲಿ ಮಾತಿಗಿಂತ ಯಾವುದು ದೊಡ್ಡದಿಲ್ಲ, ಕೊಟ್ಟ ಮಾತು ಅಂತ ಹೇಳಿದರು. ಇವರು ಕೊಟ್ಟ ಭರವಸೆ ಈಡೇರಿಸಿದ್ರು ಅಂತ ಹೇಳಿದ್ರು. ಇದು ಹೇಳಿದ್ಯಾರು? ಅಮ್ಮ ಡೆಲ್ಲಿ ಫ್ಲೈಟ್ ಟಿಕೆಟ್ ಸಿದ್ದರಾಮಯ್ಯ ಹೇಳ್ತಾರಲ್ಲ, ಡೆಲ್ಲಿ ಫ್ಲೈಟ್ ಟಿಕೆಟ್ BJP ಮಾಡಿ ಕಳಿಸಿದ್ರ? ನೀವೇ ತಾನೇ ನಿಮ್ಮ ನಿಮ್ಮ ಬೆಂಬಲಿಗರು ಡೆಲ್ಲಿಗೆ ಹೋಗಿ ಲಾಬಿ ಮಾಡಿ ಅಲ್ಲಿ 7 ಸ್ಟಾರ್ ಹೋಟ್ಲಿಂದ ಫೋಟೋಸ್ ಬಿಡುಗಡೆ ಮಾಡಿದ್ದಾರೆ. ಪಂಚತಾರ ಹೋಟ್ಲು, 7 ಸ್ಟಾರ್ ಹೋಟ್ಲು ನಿಮ್ಮವ್ರು ತಾನೇ. ಇದು BJP ಸೃಷ್ಟಿ ಅಂತ ಹೇಳ್ತಾರಲ್ಲ. ಭಾರತೀಯ ಜನತಾ ಪಾರ್ಟಿಲಿ ಸಮರ್ಥ ನಾಯಕರುಗಳೆಲ್ಲ ಹೊಸದಾಗಿ ಆಯ್ಕೆಯಾದ ಶಾಸಕರು ಸಹ ಗಟ್ಟಿಯಾಗಿ ಮಾತಾಡ್ತಾರೆ. ಸಿದ್ದರಾಮಯ್ಯರು, DK Shivakumar ಆಂತರಿಕ ಜಗಳ ಬೀದಿ ಪಾಲಾಗಿದೆ, ಬೀದಿ ರಂಪಾಟಾಗಿದೆ. ಹಿಂದೆ ವೀರಪ್ಪ ಮೊಯ್ಲಿ ಕಾಲದಲ್ಲಿ ಕಪ್ಪು ಶಾಸ್ತ್ರ ತಂದು ಹೊಡೆದಾಡಿದ್ರು. ವೆಯ್ಟ್ ಆ್ಯಂಡ್ ಸಿ, ಚಾಕು ಚೂರಿ ಸಂಸ್ಕೃತಿ ಬರುತ್ತೆ, ಕಾದ್ ನೋಡ್ರಿ. Thank you.